ಸಾಕಿನ ಸಂಸ್ಥೆ ಇವರು ಮೂರು ಲಕ್ಷ ಕರ್ನಾಟಕ ಬ್ಯಾಂಕ್ನಲ್ಲಿ ಲೋನ್ ತಗೊಂಡಿದ್ದಾರೆ, ಕ್ರಾಪ್ ಲೋನ್. ಮುಂದೆ ಇಪ್ಪತ್ತೊಂದು ಇಸ್ವಿ ಒಳಗ ಅದು ಬೆಳ್ಕೊಂತ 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 ಮೂರ್ ಅಕೌಂಟ್ ಇದು ಮಾಡಿಬಿಟ್ರು.
ರಿನ್ಯೂವಲ್ ಮಾಡ್ಕೊಂತ ಬಂದ
ಮೂರ್ ಲಕ್ಷ ಇದ್ದಿದ್ದು ರಿನ್ಯೂವಲ್ ಮಾಡ್ಕೊಂತ ಮಾಡ್ಕೊಂತ ಎರಡ್ ಸಾವಿರದ ಇಪ್ಪತ್ತೊಂದರೊಳಗೆ ಅವ್ರ ಅಪ್ಪರ ಹೆಸರ್ಲಿ ನಾಲ್ಕು ಲಕ್ಷ ಐವತ್ತು ಸಾವಿರ, ಆಮೇಲೆ ಶಂಕರಪ್ಪನ ಹೆಸರ್ಲಿ ಒಂದ್ ಲಕ್ಷ ಐವತ್ತು ಸಾವಿರ, ಆಮೇಲೆ ಅವರ ಅಣ್ಣ ಹ್ಯಾಂಡಿಕ್ಯಾಪ್ಟ್ ಇದ್ದಾನೆ, ಕುಂತಲ್ಲೇ ಎಲ್ಲ ಒಂದು ಕೈ ಇಲ್ಲ ಕಾಲಿಲ್ಲ, ಪೂರ ಪೂರ ಹ್ಯಾಂಡಿಕ್ಯಾಪ್ಟ್, ಅವನ ಅಣ್ಣ ಆಕ್ಟಿವ್ ಅನ್ಆಕ್ಟಿವ್ ಆಕ್ಟಿವ್ ಇಲ್ಲ ಅಂತ ಒಂದು ಇವ ಅಣ್ಣ ಅದಾನ ಮನೆಯಾಗೆ, ಅವನು ಜೋಪಾನ ಮಾಡ್ಬೇಕು.
ಅನ್ನ
ಆಮೇಲೆ ವಯಸ್ಸಾದ ತಾಯಿ ತಂದೆ ಇದೇ ಒಂದು ಈ ಬ್ಯಾಂಕಿನ ಕಿರುಕುಳಕ್ಕನ ಸತ್ತು ಹೋಗ್ಬಿಟ್ಟಂತ ಪಾಪ ಮರಣ ಹೊಂದ್ಬಿಟ್ಟ. ಇವತ್ತು ಆ ತಾಯಿ ಸಾವು ಬದುಕಿನ ಮಧ್ಯೆ ಇವತ್ತು ಹೋರಾಡ್ತಾ ಇದ್ದಾಳೆ. ಇವತ್ತು ಸಂಸಿ ಗ್ರಾಮಕ್ಕೆ ತಾವೆಲ್ಲರೂ ಬಂದು ಆ ತಾಯಿ ಒಂದು ಪರಿಸ್ಥಿತಿ ನೋಡಿದ್ರೆ ತಮಗೂ ಗೊತ್ತಾಗತ್ತೆ. ಆ ಮೂರು ಲಕ್ಷ ತಗೊಂಡಂತ ರೈತ ಇವತ್ತು ಹದಿನಾಲ್ಕು ಲಕ್ಷ ರೂಪಾಯಿ ತುಂಬ್ರಿ ಅಂತಂದ್ರೆ ಎಲ್ಲಿಂದ ತುಂಬಕವ? ಆ ಇದು ಯಾವ ನ್ಯಾಯ? ಮಾತು ಕಳೆದ ನಾಲ್ಕೈದು ವರ್ಷದಿಂದ ಅತಿವೃಷ್ಟಿ, ಅನಾವೃಷ್ಟಿ, ಭೀಕರ ಬರಗಾಲಕ್ಕೆ ತುತ್ತಾಗಿ ರೈತ ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾನೆ, ಇನ್ನೂ ಸಾಯುವ ಸ್ಥಿತಿಲಿದ್ದಾರೆ. ಈ ವರ್ಷ ಕೂಡ ನೋಡ್ತಾ ಇದ್ದೀರಿ. ಆ ಇದ್ದಂತ ಬ ಬಂದಂತ ಬೆಳೆ ಬಾಯಿ ಕೈ ಬಂತು ಬಾಯಿಗೆ ಬರ್ಲಿಲ್ಲ, ಮಳೆ ಹೊಡೆತಕ್ಕೆಲ್ಲ ಕಿತ್ಕೊಂಡು ಹೋಗಿದಾವೆ. ಇವತ್ತು ರೈತ ಇದ್ದಂತ ಮಣಿನೂ ಮಳೆ ಹೊಡೆತಕ್ಕೆ ಬಿದ್ದ ಇವತ್ತು ಬೀದಿ ಪಾಲಾಗುವಂತ ಪರಿಸ್ಥಿತಿ ಬಂದಿದೆ. ರೈತನಿಗೆ ಬೇರೆ ಉದ್ಯೋಗ ಇಲ್ಲ, ಅವ ಅವ ವ್ಯವಸಾಯವನ್ನ ಕೃಷಿಯನ್ನ ನಂಬ್ಕೊಂಡು ಬಂದಂತವ ಆ ರೈತ. ಆ ರೈತಲಿಂದನೇ ದೇಶ ದೇಶಕ್ಕೆ ಅನ್ನ ಹಾಕುವ ಅನ್ನದಾತವ. ಅಂತ ಒಂದು ಬೆನ್ನೆಲುಬು ಆಗುವಂತ ರೈತನಿಗೆ ಇವತ್ತು ಬೆನ್ನು ಎಲುಬು ಮುರಿಯುವಂತ ಪರಿಸ್ಥಿತಿ ಆಗಿದೆ. ಆದ್ರಿಂದ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮೊನ್ನಿನ ದಿವಸ ಮೊನ್ನಿನ ದಿವಸ ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ರೈತರ ಒಂದು ಗೋಳನ್ನು ಕೇಳಿ, ಮಾನ್ಯ ಮುಖ್ಯಮಂತ್ರಿಗಳೇ, ಎಲ್ಲ ಬ್ಯಾಂಕಿನ ಮ್ಯಾನೇಜರು ರೈತನಿಗೆ ಬೆಳೆ ಸಾಲ ಮಾಡಿದ ರೈತನಿಗೆ ಲಾಯರ್ ನೋಟಿಸ್ ಕಳಿಸ್ತಾ ಇದ್ದಾರೆ ಅಂತೇಳಿ ನಮ್ಮ ರತ್ನ ಭಾರತ ರೈತ ಸಮಾಜದ ವತಿಯಿಂದ ಮನವಿ ಕೊಟ್ಟಿವಿ. ಆ ಮನವಿಯನ್ನು ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳೇ ಆದೇಶ ಮಾಡಿದ್ದಾರೆ. ಇಡೀ ರಾಜ್ಯದ ಸಮಸ್ತ ಬ್ಯಾಂಕಿನ ಮ್ಯಾನೇಜರ್ನೆಲ್ಲರೂ ಕರೆಸಿ ಮೀಟಿಂಗ್ ಮಾಡಿ ಆದೇಶ ಮಾಡಿದ್ದಾರೆ. ರೈತ ನೊಂದಿದ್ದಾನೆ, ರೈತ ಸಹಾಯಕತ್ತಿದ್ದಾನೆ, ಅವ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾನೆ. ಇಂಥ ಹೊತ್ತಿನಾಗ ಯಾರು ಬೆಳೆ ಸಾಲ ಮಾಡಿದ ರೈತನಿಗೆ ಒಂದು ನೋಟಿಸ್ ಅಲ್ಲ, ಒಬ್ಬನ ಯಾರು ಅವ್ರ ಮನೆಗೆ ಕಳ್ಸೋಂಗಿಲ್ಲ ಸಾಲ ವಸೂಲಿ ಮಾಡಾಕ. ನೋಟಿಸ್ ಆಮೇಲೆ ಮತ್ತೆ ನೋಟಿಸ್ ಕೊಡೋಂಗಿಲ್ಲ, ಪ್ಲಸ್ ಲಾಯರ್ ನೋಟಿಸ್ ಕಳ್ಸೋಂಗಿಲ್ಲ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಆದೇಶ ಮಾಡಿದ್ದಾರೆ. ಮೀಟಿಂಗ್ ಮಾಡಿ ಎಲ್ಲರಿಗೆ ಮೀಟಿಂಗ್ ಮಾಡಿ ಇಡೀ ರಾಜ್ಯದ ಸಮಸ್ತ ಜನರಿಗೆ ಇದು ಮಾಡಿದ್ದಾರೆ. ಮತ್ತೆ ಇಂಥ ಪರಿಸ್ಥಿತಿ ಒಳಗ ನೀವು ಕರ್ನಾಟಕ ಬ್ಯಾಂಕ್ನವರು ಆ ಮೊನ್ನೆ ದಿವಸ ಅವ್ರ ರೈತ ಬಂದು ಓ ಟಿ ಎಸ್ ಮಾಡಿ ಕೊಡ ಅಂತ ಹೇಳಿದ್ರು ಅವನಿಗೆ ಸ್ಪಂದಿಸ್ಲಿಲ್ಲ ಅಂತೆ. ಆ ಏನಿದೆ, ಇದ್ಯಾವ ನ್ಯಾಯ? ನಿಮ್ ಬ್ಯಾಂಕಿಗೆ ಏನ್ ರಾಮ್ ನಾರ್ಮ್ಸ್ ಕಂಡೀಷನ್ಸ್ ಇಲ್ವಾ?
ಏನ್ ನಿಮ್ಮ ಏನ್ ನಿಮ್ಮ ನಿಮ್ಮ ಬ್ಯಾಂಕ್ ನಿಮ್ಮ ಬ್ಯಾಂಕ್ ಏನ ಅಮೇರಿಕದಾಗ ಐತೋ, ಏನ್ ಪಾಕಿಸ್ತಾನದಾಗ ಐತೋ, ಏನ್ ಚೀನಾದಾಗ ಐತೋ? ಅರ್ಥ ಮಾಡ್ಕೋಬೇಕು. ನಮ್ಮ ರೈತ ನೊಂದಿದ್ದಾನೆ, ಸಾಯಕತ್ತಿದ್ದಾನೆ. ಈಗ ನೋಡ್ರಿ, ಹೊಲಕ್ ಬಂದ್ ನೋಡ್ರಿ, ಇಲ್ಲಿ ಈ ಬ್ಯಾಂಕ್ನಾಗ ಕುಂತ ಎ ಸಿ ರೂಮ್ನಾಗ ಕುಂತ ಲಕ್ಷ ರೂಪಾಯಿ ಪಗಾರ ತಗೊಂಡ್ರ ಅಲ್ಲದ. ಬಾರಿ ಒಮ್ಮೆ ಒಮ್ಮೆ ಬರ್ರಿ ಇಲ್ಲಿ ರೈತನ ಹೊಲಕ್ ಬರ್ರಿ, ಹೊಲ ಬಂದು ರೈ- ಪರಿಸ್ಥಿತಿ ಏನೈತೆ ಅನ್ನೋದು ಅರ್ಥ ಮಾಡ್ಕೋರಿ. ಮತ್ತೆ ಇಂಥ ಪರಿಸ್ಥಿತಿ ಒಳಗ ನೀವು ಆ ರೈತನ ಕೊಲ್ಲಕತ್ತೀರ ಅಂದ್ರ ಇದ್ಯಾವ ನ್ಯಾಯ? ನ್ಯಾಯ ನ್ಯಾಯ ಎಲ್ಲೈತ್ರಿ? ಆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ಅವ್ರ ಮಾತನ್ನ ನೀವು ತಿರಸ್
ಅಣ್ಣಾರು ಹ್ಯಾಂಡಿಕ್ಯಾಪ್, ವಯಸ್ಸು ತಾಯಿ ತಾಯಿ ಇಂಥ ಇದ್ರೊಳಗೆ ನಾ ಏನು ಮಾಡಬೇಕು? ಒಮ್ಮೆಲೆ ಹದಿನಾಲ್ಕು ಲಕ್ಷ ಕಟ್ಟಂತ ಬ್ಯಾಂಕ್ ನೋಟಿಸ್ ಕಳ್ಸಿದ್ರೆ ನಾ ಎಲ್ಲಿ ಹೋಗಲಿ? ಅದಕ್ಕೆ ತಮ್ಮೆಲ್ಲ ರೈತರು ನಾನು ಕೂಡಿ ನಂಗೆ ನ್ಯಾಯ ದೊರಕಿಸ್ಕೊಡಿ.
ಬ್ಯಾಂಕ್ ಅಧಿಕಾರಿಗಳಿಗೆ, ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಕರ್ನಾಟಕ ಬ್ಯಾಂಕಿಗೆ, ರೈತನ ಬೆಳೆದಂತ ಅನ್ನ ತಿಂದು ರೈತರಿಗೆ ದೊರೆ ಬಗೆಯುತ್ತಿರುವ ಕರ್ನಾಟಕ ಬ್ಯಾಂಕಿಗೆ, ರೈತರು ಬೆಳೆದಂತ ಅನ್ನ ತಿಂದು ರೈತನಿಗೆ ಮೋಸ ಮಾಡುತ್ತಿರುವ ಕರ್ನಾಟಕ ಬ್ಯಾಂಕ್ ಅಧಿಕಾರಿಗಳಿಗೆ ಬೇಕೇ ಬೇಕು.